ಯಶಸ್ವಿಯಾಗಿ ನೆರವೇರಿದ ಚಿಕ್ಕಸಂದ್ರ ಕ್ರಿಕೆಟ್ ಹಬ್ಬ ಸೀಸನ್ ನಾಲ್ಕು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಸಂದ್ರ ಗ್ರಾಮಸ್ಥರು ಮತ್ತು ಚಿಕ್ಕಸಂದ್ರ ಯುವಕರು ಹಾಗೂ ಕ್ರೀಡಾ ಪ್ರೋತ್ಸಾಹಕರಿಂದ ಆಯೋಜಿಸಲ್ಪಟ್ಟಿರುವ ಮಚ್ಚೀಸ್ ಚಿಕ್ಕಸಂದ್ರ ಕ್ರಿಕೆಟ್ ಹಬ್ಬ ಸೀಸನ್ ನಾಲ್ಕರ ಕ್ರಿಕೆಟ್ ಪಂದ್ಯಾವಳಿಯು ಮೂರು ದಿನಗಳ ಕಾಲ ಬಹಳ ಯಶಸ್ವಿಯಾಗಿ ಮತ್ತು ಅದ್ದೂರಿಯಾಗಿ ನಡೆಯಿತು. ಈ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹಲವಾರು ತಂಡಗಳು ಪಾಲ್ಗೊಂಡಿದ್ದು, ಅಂತಿಮವಾಗಿ ಹನುಮಾನ್ ಸೇನೆ ತಂಡವು ಒಂದು ಲಕ್ಷ ನಗದು ಬಹುಮಾನ ಜೊತೆಗೆ ಆಕರ್ಷಕ ಟ್ರೋಫಿ ಮತ್ತು ಅತ್ಯಂತ ಆಕರ್ಷಕವಾದ ಬೆಳ್ಳಿಯ ರೋಲಿಂಗ್ ಟ್ರೋಫಿಯನ್ನ ಪಡೆಯುವ ಮೂಲಕ ಚಿಕ್ಕಸಂದ್ರ ಕ್ರಿಕೆಟ್ ಹಬ್ಬದ ಸೀಸನ್ ನಾಲ್ಕರ ವಿನ್ನರ್ ಆಗಿ ಹೊರಹೊಮ್ಮಿತು. ಮತ್ತು ಚಾಣಾಕ್ಷ ಕ್ರಿಕೆಟರ್ಸ್ ತಂಡವು ಮೊದಲ ರನ್ನರ್ ಅಪ್ ಆಗಿ ಐವತ್ತು ಸಾವಿರ ನಗದು ಬಹುಮಾನ ಜೊತೆಗೆ ಆಕರ್ಷಕ ಟ್ರೋಫಿಯನ್ನ ಪಡೆದುಕೊಂಡಿತು. ಅದೇ ರೀತಿ ಲಿಯೋ ತಂಡವು ಎರಡನೇ ರನ್ನರ್ ಅಪ್ ಆಗಿ ಮೂವತ್ತು ಸಾವಿರ ನಗದು ಬಹುಮಾನ ಜೊತೆಗೆ ಟ್ರೋಫಿಯನ್ನ ಪಡೆಯುವ ಮೂಲಕ ತೃಪ್ತಿಗೊಂಡಿತು. ಹಾಗೆಯೇ ಮ್ಯಾನ್ ಆಫ್ the series ಪಡೆದ ಆಟಗಾರನಿಗೆ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ಬಹುಮಾನವಾಗಿ ನೀಡಲಾಯಿತು. ಅದೇ ರೀತಿ ಬೆಸ್ಟ್ ಬೌಲರ್ ಆಟಗಾರನಿಗೆ ಸೈಕಲ್ ಅನ್ನ ಬಹುಮಾನವಾಗಿ ವಿತರಿಸಲಾಯಿತು. ಈ ಕ್ರಿಕೆಟ್ ಪಂದ್ಯಾವಳಿಗೆ ಶಾಸಕರು, ಮಾಜಿ ಶಾಸಕರು, ಹಲವಾರು ಗಣ್ಯರು, ರಾಜಕೀಯ ಗಣ್ಯರು, ಕ್ರೀಡಾ ಪ್ರೋತ್ಸಾಹಕರು ಮತ್ತು ಸಮಾಜ ಸೇವಕರುಗಳು ಆಗಮಿಸಿ ಬೆಂಬಲವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಚಿಕ್ಕಸಂದ್ರ ಕ್ರಿಕೆಟ್ ಹಬ್ಬದ ಆಯೋಜಕರಲ್ಲಿ ಒಬ್ಬರಾದ ವಿನೋದ್ ಮಚ್ಚಿ ಎಲ್ಲರನ್ನ ಅಗಲಿರುವ ಹಿನ್ನೆಲೆಯಲ್ಲಿ ಅವರನ್ನ ಹೆಚ್ಚಾಗಿ ಸ್ಮರಿಸಿ ವಿಶೇಷವಾಗಿ ಗೌರವಿಸಲಾಯಿತು. ಇದೇ ವೇಳೆಯಲ್ಲಿ ಈ ಕ್ರಿಕೆಟ್ ಆಯೋಜಕರಲ್ಲಿ ಪ್ರಮುಖರಾದ ಸುರೇಶ್, ಜಯಂತ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಏ ಇಲ್ಲ, ಇದು ನಮ್ಮ ಪ್ರೀತಿಯಿಂದ ಕೊಡೋದು, ಈಸ್ಕೋಬೇಕು. ಮುಂದಿನ ವರ್ಷನೂ ಇದೇ ಬಂದು ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನೆರವೇರಿಸ್ಕೊಡು.
ಕೂಡ ನಮ್ಮ ಸ್ವಾಮಿ ಅವ್ರದ್ದೇ ಇದೆ. ದಯವಿಟ್ಟು ಬಹುಶಃ ಆರ್ಗನೈಸರ್ ಕೊಟ್ಟಿದ್ದಕ್ಕೆ ಧನ್ಯವಾದ. ಅಂಡ್ ಇಷ್ಟು ಸಹಕರಿಸಿದಂತ ಪ್ರತಿಯೊಬ್ರು, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತವ್ರು ನಮ್ಮ ಸರಿ ಸರ್, ಓಕೆ ಓಕೆ ನಮ್ಗೆ ಸ್ವಲ್ಪ ಇದೆ. ಬೆಸ್ಟ್ ಬ್ಯಾಟರ್ ಆಫ್ the tournament ಪ್ರಶಸ್ತಿ ಪಡ್ಕೊಂಡಿದ್ದಾರೆ ಅವರು.
ಸ್ವಾಮಿ, ಅದು ಕಪ್ಪಿಡು, ಇದು ಹಿಡ್ಕೊ, ಮೂಮೆಂಟ್ ಹಿಡ್ಕೊ. ಅಣ್ಣ, ಈ ಕಡೆ ಅಣ್ಣ.
ಪಡ್ಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ. Thank you so much. ಬಂಗಾರ ಬಂಗಾರ ಕಿಟ್ ಆಗಿದೆ. ಬಹುಶಃ ಎಲ್ಲೂ ನೋಡಲಿಲ್ಲ ಈ ತರ. ಬಹುಶಃ ರಾಹುಲ್ ಹನುಮಾನ್ ಸೇನೆ ಪಡ್ಕೊಳ್ತಾ ಇದೆ. ಧನ್ಯವಾದಗಳು.
ಇಪ್ಪತ್ತೈದು ಇತಿಶ್ರೀನ ಹಾಡ್ತಾ ಇದ್ದೇವೆ. ಧನ್ಯವಾದ, thank you so much. ಹಾಗೇನೆ ದರ್ಶನ ಎಲ್ಲ ಇದೆ ಅಣ್ಣ, ಮಾತ್ರ ಇಲ್ಲೇ ಇದೆ, ಎಲ್ಲ ಕರೆದೇ ಕೊಡ್ತೀನಿ. ಧನ್ಯವಾದ. ಓಕೆ, ಮತ್ತೆ ಸಿಗೋಣ. ಶುಭ.
ಒಂದ್ ಗಂಟೆ ಆದ್ರೂ ಹೋಗಲ್ಲ ತಕೊಟ್ಟು.